ಏನು ಮಾಡಲಿ ಏನು ಮಾಡಲಿ, ನನಗಂತೂ ಇವತ್ತು ಡ್ರಗ್ಸ್ ತೊಗೊಂಡಿಲ್ಲ ಅಂದ್ರೆ ಆಗೋದೇ ಇಲ್ಲ. ಡ್ರಗ್ಸ್ ಇಲ್ಲ ಅಂದರೆ ಫುಲ್ಲು ತಲೆ ಚಿಟ್ಟಿಡಿಯುತ್ತೆ. ಏನು ಮಾಡಲಿ, ಎಲ್ಲಿ ತೊಗೊಳ್ಳಿ ಡ್ರಗ್ಸು? ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ? ಏನಮ್ಮ ರಾಣಿ, ನಾಳೆಕ ಹೋಗಿ ನಿಮ್ಮ ಅಣ್ಣನ ಮ್ಯಾಗ ಎಡೆ ಇಟ್ಟು ಬರಬೇಕು. ರೆಡಿಯಾಗು ಸರಿಯಾ? ನಾನು ನಾಳೆ ಹನ್ನೊಂದು ದಿನ ಆಗ್ಬಿಡುತ್ತಾ, ಮಾಡಿ ಮುಗಿಸ್ಬಿಡೋಣ. ಅಮ್ಮ ಹನ್ನೊಂದು ದಿನಕ್ಕೆ ಎಡೆನಾ? ಹ್ಞೂ ಸ ಸರಿ ಅಮ್ಮ, ಎಡೆ ಇಡಕ್ಕೆ ಹೋಗೋಣ. ನನಗೆ ಒಂದು ಐವತ್ತು ಸಾವಿರ ದುಡ್ಡು ಬೇಕಿತ್ತಮ್ಮ.
ಐವತ್ತು ಸಾವಿರನೇ ಸಾಕಾ? ಒಂದು ಲಕ್ಷ ಎರಡು ಲಕ್ಷ ಬೇಕಿತ್ತ? ಹೋಗಿ ಡ್ರಗ್ಸ್ ತಕೊಂಡು ತಿಂದು ಅದನ್ನ ನೆಶಲ್ ಕುತ್ಕೊಳಕ್ಕ. ಹಾಂ, ಯಾವ ಥರ ಮಾಡ್ತಿದ್ಯಾ ಏನು ಎತ್ತ ಅಂತ ನಿನ್ನ ಕಾಲೇಜವ್ರು ಯಾರು ಹೇಳಿಲ್ಲ. ನೀನೇನಾದ್ರು ರೊಕ್ಕಿಕ ಕೊಟ್ಟಿ ಅಂದ್ರೆ ನಿನ್ನ ಕತ್ತರಿಸಾಕ್ಬಿಡ್ತೀನಿ ಸಿಂಗಾರಿ.
ಏಯಪ್ಪ, ನೀನು ನೀನು ನನ್ನ ಜೊತೆ ಮಾತಾಡಬೇಡ, ನೀನು ನನ್ನ ಜೊತೆ ಮಾತಾಡಬೇಡ. ಏಯ್ ಏಯ್ ಮಾತಾಡಬೇಡ ಕಣೋ, ಮಾತಾಡಬೇಡ. ನನಗೆ ಮೆ ಮೆಂಟ್ಲಿಡ್ಸ್ಬೇಡ. ನಂಗೆ ಯಾರು ಮೆಂಟ್ಲಿಡ್ಸಿರ ಅಂದ್ರೆ ಪಾಪ ಪರಿಣಾಮ ಎಟ್ಕಿರಕಿಲ್ಲ.
ಯಾಕಮ್ಮಿ ನಶೆ ಇಲ್ಲಲ್ಲ, ಅದಕ್ಕೆ ಮೈಯೆಲ್ಲ ಉರಿತೈತಲ್ಲ, ಒಳಗಿಂದ ಏರ್ತೈತಲ್ಲ. ಒಂದು ವರ್ಷಕ್ಕೆ ಯಾವ ಥರ ಆಟ ಕಲ್ತೀಯ ನೋಡು. ಒಂದು ವರ್ಷನೂ ಆಗಿಲ್ಲ, ಒಂದು ವರ್ಷ ಆರು ತಿಂಗಳು ಆಗಿರ್ಬೇಕೇನೋ. ನಿಮ್ಮ ಅಣ್ಣನ ಮದುವೆ ಆಗ್ತಿದ್ದಂಗೆ ಓಡೋದೋಳು ನೀನು. ಹ್ಞೂ ಹಾಂ, ಸತ್ತ ಮ್ಯಾಗ ಬಂದೀಯಾ, ಯಾವ ಥರ ಬುದ್ಧಿಗಳು ಕಲ್ತ್ಕೊ ಬಂದೀಯ. ನಿಮ್ಮ ಅಣ್ಣನವೇ ನಿಮ್ಮ ಅವ್ವನವೇ ರೊಕ್ಕ ಹಾಕ್ತಿದ್ರಲ್ಲ, ಅದು ಕಣ್ಣು ಕಾಣಕತ್ತಿದ್ದಿಲ್ಲ ನೋಡಿ. ಇವತ್ತು ನನ್ನ ಬುಡಕಿಲ್ಲ ಅಂತ ಏನ? ಹೇ, ಏನು ಮಾಡ್ತಿ?
ಅಲ್ಲ, ನನ್ನ ಮಗಳು ಯಾಕೆ ಇವತ್ತು ಹಿಂಗಾಡ್ತಾವಳೆ? ಅವರಪ್ಪನಿಗೆ ಹಿಂಗೆ ವಜಾಗ್ತಾವಳೆ? ಏನಾಗೈತೆ ನನ್ನ ಮಗ್ಳುಗ? ಅಯ್ಯಯ್ಯೋ ಭಗವಂತ, ಏನಪ್ಪ ಮಾಡ್ಬಿಟ್ಟು ನನ್ನ ಮಗ್ಳುಗ? ಏನಾಯ್ತಪ್ಪ? ಏಯ್ ಬೇಕಾದ್ರೆ ಕೊಂದ ಹೋಗ್ಬಿಡ್ತೀನಿ ನಾನು. ನನಗೆ ನನಗೆ ರೊಕ್ಕ ಬೇಕಷ್ಟೇ, ನನಗೆ ರೊಕ್ಕ ಬೇಕು. ನನಗೆ ಚಿಟ್ಟಿಡ್ಸ್ಬೇಡ. ನಂಗೆ ದುಡ್ಡು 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 ಅಂದಿದ್ರೆ ಎಲ್ಲ ನಂಗೆ ದುಡ್ಡು ಬೇಕು. ಇಲ್ಲ ಅಂದ್ರೆ ಹೊರಗೆ ಬಿಡು. ನಾನು ನಾನು ಹೋಗ್ತೀನಿ, ಹೊರಗೆ ಬಿಡು. ಹೊರಗೆ ಬಿಡದೆ ಇರೋ ಥರ ಮಾಡ್ಬಿಟ್ಟಿದ್ಯಲ್ಲ. ನಮ್ಮ ಅಮ್ಮಂಗೆ ಇಲ್ದಿರದ ಸುಳ್ಳು ಹೇಳಿ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ವೋ ಏ ಸಾವ್ಕಾರ. ಅಲ್ಲ, ನನ್ನ ಗಂಡ ಹೇಳ್ತಿರೋದು ದೀಟನ, ಇವಳು ಡ್ರಗ್ಸ್ ಕಡಿಟ್ ಆಗೋಳ. ಹಾಂ, ನನ್ನ ಮಗಳಿಗೆ ಯಾಕಪ್ಪ ಇಂಥ ಪರಿಸ್ಥಿತಿ ಬಂತು? ಮಗ ನೋಡಿದ್ರೆ ಹಂಗ್ಸತ್ತ, ಮಗಳು ನೋಡಿದ್ರೆ ಹಿಂಗ. ಅಯ್ಯೋ ಭಗವಂತ, ಇವಕ್ಕೇನೋ ಬಂದಿರೋದು? ಎದಕ್ಕಮ್ಮ ಎದಕ್ಕಮ್ಮ ಹೊಡಿತಿ? ಬಿಡಮ್ಮ ಬಿಡಮ್ಮ, ಹೊಡಿದ್ರಿಂದ ಏನು ಬರುತ್ತೆ? ಬಿಡೇ ಹುಚ್ಚಮಲ್ಲಿ ಬಿಡೇ. ನಡಿಯ ಒಳಕ ನಡಿಯ ಒಳಕ, ರೂಮೊಳಗೆ ಕೊಡಕ್ತೀನಿ. ನಿಮ್ಮ ಅಪ್ಪ ಹೇಳ್ದಂಗೆ ಮದುವೆ ಆಗಿ ಹೋಗುವಂತೆ. ಫಸ್ಟು ನೀನು ತೊಲಗಿಸ್ತೀನಿ ಲೌಡಿ ಮುಂಡಾಯನ. ಹಾಂ, ಎಂತದ್ ಕಡಿಟ್ ಆಗಿರೋ ನೀನು? ನಿಮ್ಮ ಅಪ್ಪಂಗ ಹೊಡಿತೀನಿ ಬಿಡ್ತೀನಿ ಅನ್ನೋ ಅಷ್ಟು ದೊಡ್ಡಕ್ಕೆ ಆಗಿದೆಯಾ ನೀನು? ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ. ನಡಿ ಚಂಡಾಳಿ. ಹಾಂ, ನಿನ್ಗೆ ಇವತ್ತು ಆಚಾರ ಬಿಡ್ತೀನಿ, ನಡಿ ತೊಡಗಾಲಿ. ಬಿಡೆಯವ್ವ ಬಿಡೆಯವ್ವ, ನನ್ನ ಮದುವೆ ಆಗಬೇಕು. ಇದು ನನ್ನ ಮದುವೆ ಬೇಡ, ನಾನು ಇನ್ನೂ ಓದಬೇಕು, ನಾನು ಇನ್ನೂ ಓದಬೇಕು. ಬಿಡೆಯವ್ವ ಬಿಡೆಯವ್ವ ಬಿಡೆ, ಇಲ್ಲ ಅಂದ್ರೆ ನೋಡು ನಿನ್ನನ್ನು ಸುಧಾ ಕೊಂದು ಬಿಡ್ತೀನಿ ಯವ್ವ ಅನ್ನೋದು ಕಂಡಂಗೆ. ಬಿಡೆ, ಕೈ ಬಿಡೆ, ಏ ಚಂಡಾಳಿ, ಕೈ ಬಿಡೆ ಬಿಡೆ ಕೈನಾ. ಯವ್ವ ಯವ್ವ ಯವ್ವ, ನೀನು ಬಾಯಾಕ ಮಣ್ಣಾಕ ಎತ್ತವನ್ನೇ ಹಾಕೋಲ್ತಿ ಅಂತೀಯಲ್ಲೇ. ಅಯ್ಯೋ ಮಿಂಟ್ರು ಕೊಡ್ತಾಳ ನಡಿ ನಿನ್ನ ಇವತ್ತು. ಹಾಂ, ಇಂಥವೆಲ್ಲ ತಕನ್ ತಕನ್ ತಕಂದು ಮಿಂಟ್ರು ಕೊಡ್ತಾ ಆಟ ಆಡ್ತೀಯೇನ? ನಡಿ ನೀನು ಇವತ್ತು, ನನ್ಗೈ ನೀರೇ ಕಾಣಿಸ್ತೀನಿ ಬಾ ಲೌಡಿ.
ಬುದ್ಧಿ ಕಲ್ಸ ಟೈಮಾಗ ಕಲಿಸ್ದಂಗ ರೊಕ್ಕ ರೊಕ್ಕ ಕೊಟ್ಟು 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 ಇವತ್ತು ನೋಡಿ ಎಂಥ ಪರಿಸ್ಥಿತಿ ಬಂದವಳು ನಿನ್ನ ಮಗಳು. ಥು. ಕೈ ತುತ್ತ ನನಗ್ ತಿನಿಸ್ಯಾಳ, ರಾಜನಂಗ ಬೆಳೆಸ್ಯಾಳ, ನನ್ನ ಹಡೆದವ ನನ್ ಮ್ಯಾಗ ಜೀವ ಇಟ್ಟಾಳ, ಮುದ್ದ ಮಾಡ್ಯಾಳ. ನಿನ್ ಕಾಲು ಒತ್ತ ಕುಸಿನೇ ಬೇರೆ ಕಣಯ್ಯವ್ವ. ಹ್ಞೂ, ನಮ್ಮನ್ನೆತ್ತಿ ಹಾಂ ಸಾಕಿ ಶುದ್ಧ ಬೆಳೆಸಿರ್ತೀರಿ. ನಿಮ್ಮ ಕಾಲು ಒತ್ತದ್ರಾಗ ನನ್ಗೆ ಏನೂ ಇಲ್ಲ ನೋಡವ್ವ. ಹ್ಞೂ, ತಾಯಿನ ಹಿಂಗ ನೋಡ್ಕೋಬೇಕು, ಅವಾಗ್ಲಿ ತಾಯಿ ಮಗನ ಪ್ರೀತಿ ಚೆನ್ನಾಗಿರುತ್ತೆ.
ಅದೇ ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಮಗನೇ. ಹಾಂ, ನಿನ್ನಂಥ ಮುದ್ದಿನಂಥ ಮಗ, ಮುದ್ದಂಥ ಸೊಸೆ, ಹಾಂ ನಿಮ್ಮಿಬ್ರು ಪಡೆಯಕ ಭಗವಂತನನ್ನ ಇಷ್ಟು ದಿನ ಚೆನ್ನಾಗಿರ್ತಿದ್ದ ಅನ್ಸುತ್ತ. ಹ್ಞೂ, ಅಯ್ಯೋ ನನಗಂತೂ ನನ್ನ ಸೊಸೆ ಮನೆಯಾಗ ಬಂದಾಗಿಂದ ಒಳ್ಳೆ ಒಳ್ಳೇದೇ ಆಗ್ತೈತಿ ಎಲ್ಲ. ಹ್ಞೂ, ಆದ್ರ ನನ್ನ ಮಗಳೊಬ್ಳು ಬರಲಿಲ್ಲ ಅನ್ನೋದ ಬೇಜಾರು.
ಏ ಯವ್ವ, ನಮ್ಮ ಅಕ್ಕನ ಮ್ಯಾಗ ನನಗೆ ಪ್ರೀತಿ ಇಲ್ಲ ಅಂತ ಮಾಡಿ, ನಮ್ಮ ಅಕ್ಕನ ಮ್ಯಾಗ ನಿನ್ಗಿಂತ ಹೆಚ್ಚಿನ ಪ್ರೀತಿ ಐತಿ. ಹ್ಞೂ, ನಮ್ಮ ಅಕ್ಕ ಇವತ್ತೆಲ್ಲ ನಾಳೆ ಬಂದೇ ಬರ್ತಾಳ, ಕೋಪ ಎಲ್ಲ ಕರ್ಕೊಂಡ್ ಮ್ಯಾಗ ಬಂದೇ ಬರ್ತಾಳ ಈ ಮನ್ಯಾಕ ನೋಡ್ತೀರಿ. ಏನಲ್ಲ ಮಗನೇ, ಅವನ್ ಕಾಲು ಹೊತ್ಕೊಂಡು ಕುತ್ಕೊಬಿಟ್ಟು ಏನು ಮಸ್ಕ ಹೊಡಿತಿದ್ದಿ? ಎಲ್ಲಾರು ಹೋಗ್ಬೇಕಿತ್ತೇನ? ಅವನ್ಗ ಮಸ್ಕ ಹೊಡಿತಿರಂಗಿದಿ, ಎಲ್ಲೋಯ್ತಿ, ಎಲ್ಲಿ ಬಿಡ್ತಿ? ಏ ನಾನೆಲ್ಲೋನಪ್ಪ, ಹ್ಞೂ ನನಗೆಲ್ಲಿ ಹೋಗೋ ಆಸೆನೂ ಇಲ್ಲ. ಹ್ಞೂ ನಾನೆಲ್ಲೂ ಹೋಗೋದೇ ಇಲ್ಲ. ಹಾಂ, ನನಗೆ ನಿನ್ನನ್ನು ಅವನ್ನ ನೋಡ್ಕೊಂಡು ಮತ್ತು ನನ್ನ ನೆಂಟ್ರನ್ನ ಚೆನ್ನಾಗಿ ನೋಡ್ಕೊಬಿಟ್ರೆ ನಂಗೆ ಅಷ್ಟೇ ಸಾಕು. ಎಲ್ಲೋಗಿ ಏನು ದುಡಿಬೇಕು, ಏನು ಮಾಡ್ಬೇಕಾಗೈತೆ ಹೇಳು? ದುಡಿಬೇಕು, ಹೊಟ್ಟೆ ತುಂಬ ತಿನ್ಬೇಕು, ಮನ್ಯಾಗ ಕೂತಿರ್ಬೇಕು. ಅದನ್ನ ಬಿಟ್ಟು ಹುಡುಗರ ಜೊತೆಗೆ ಹೋಗಿವಿ ಅಂದ್ರೆ ಏನು ಸಿಗುತ್ತಪ್ಪ? ಹೌದು ಕಣಲ್ಲ ಶಿವ, ನೀನು ಹೇಳೋದು ಕರೆ ಐತಿ. ಹ್ಞೂ, ಮೊದಲೆಲ್ಲ ತಿರ್ಗಾಡ್ತಿದ್ದೆ, ಈಗೇನಪ್ಪ? ಹಾಂ, ನೀನು ನೆಂಟರು ಬಸ್ರಿ ಆದ್ಮೇಲೆ ಮದುವೆ ಆದ್ಮ್ಯಾಗ ಹೋಗೋದೇ ಇಲ್ವಲ್ಲ ಯಾಕ? ಇನ್ನೇನಪ್ಪ, ಹ್ಞೂ ಮೊದ್ಲಾದ್ರ ನಾನ್ನೂರು ರೂಪಾಯಿ ಕೊಡಿಸ್ತೀನಿ ಅಂದ್ರೆ ಜನಗಳೆಲ್ಲ ಬರುವ ಹುಡುಗರು. ಹ್ಞೂ, ಇವಾಗಲೂ ಕೊಡಿಸ್ತೀನಿ ಅನ್ನೋ ಬರ್ತಾರ. ಇವಾಗ ನಾನು ಕೊಡಿಸ್ತಿಲ್ಲ, ನಾನೇನೋ ಒಬ್ರು ಖರ್ಚು ಮಾಡೋಕ್ಕಿಲ್ವಲ್ಲ, ಈಗ ಯಾಕೆ ಅವ್ರು ಫೋನ್ ಹಾಕ್ತಾರ? ನನ್ನ ಹತ್ರ ದುಡ್ಡಿದ್ರೆ ಮಾತ್ರ ಅವ್ರು ನನ್ನ ಹತ್ರ ಬರೋದು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಬರೋಕ್ಕಿಲ್ಲ. ಹ್ಞೂ, ನಾನು ಎಣ್ಣೆ ಕೊಡ್ಸೋಕೆ ರೊಕ್ಕ ಕೊಟ್ಟಿನಿ ಅಂದ್ರೆ ಮಾತ್ರ ಅವ್ರು ನನ್ನ ಹತ್ರ ಬರೋದು, ಇಲ್ಲಾಂದ್ರೆ ಎದಕ್ಕಪ್ಪ ಬರ್ತಾರ? ಹೌದು ತಾನೆ? ಏನು ಮಾಮ, ಬಾ ಮಾಮ ಎಣ್ಣೆ ಕುಡಿಯೋಕೆ ಹೋಗೋಣ, ನನಗೆ ಪೇಲೂರ್ ಆಗ್ಬಿಟ್ಟೈತೆ. ನನ್ನ ನೆಂಟರು ಈ ಥರ ಮೋಸ ಮಾಡ್ತಾಳೆ ಅನ್ಕೊಂಡಿದ್ದಿಲ್ಲ ಮಾಮ, ನನ್ನ ನೆಂಟರು ಈ ಥರ ಮೋಸ ಮಾಡಿ ಹೋಗ್ಬಿಟ್ಲಲ್ಲ ಮಾಮ ನನಗೆ. ಇದೇ ಕಲ ಜಯಂತ, ಏನೆಲ್ಲ ಆಯ್ತು ನಿನ್ಗ? ಯಾಕಲ್ಲ ಹಿಂಗೆ ಎಣ್ಣೆ ಕುಡ್ದು ಬಂದಿದ್ದಿ? ಏನಾಯ್ತಲ್ಲ ನಿನ್ನ ನೆಂಟರು ಅಂತದೇನು ಮಾಡಿದ್ಲ ನಿನ್ಗ? ಅಯ್ಯೋ ಮಿಟ್ ಕೊಡ್ತಾನೆ, ಯಾಕೆ ಹಿಂಗೆ ಕುಡ್ದು ಬಂದಿಯೋ? ನಿಮ್ಮ ಅಪ್ಪ ಎಲ್ಲೋ ಗೌಡ ಲೋ ಅನ್ನ ಅಲ್ಲ ಕನಲ್ಲ, ಹಾಂ ಎದಕ್ಕೆಲ್ಲ ಹಿಂಗೆ ಕುಡ್ದು ಬಂದಿ? ಈ ಪಾಟಿ ಕುಡ್ದು ಬಂದ್ರಿಂದ ಏನೆಲ್ಲ ಬರುತ್ತಾ? ಯಾಕಲ್ಲ ಜಯಂತ? ಮಚ್ಚಿ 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 ಏನು ಮಾಡ್ಲಿ ಮಚ್ಚಿ, ಮಂಗಿ ಹಂಗಿದ್ಲು ಮಂಗಿ ಹಂಗಿದ್ಲು ಮಂಗಿ ಹಂಗಿದ್ಲು ಮೋಸ ಮಾಡಿ ಹೋಗ್ಬಿಟ್ಲು. ರೊಕ್ಕ ಕೊಡುವಂತಾಳೆ ಕಣೋ, ರೊಕ್ಕನ ಫೋನ್ ಹಚ್ಚಿ ರೊಕ್ಕಕ್ಕೆ ಮಾತ್ರ ಗಂಡ, ಹ್ಞೂ ಸುಖಕ್ಕೆ ದುಃಖಕ್ಕೆ ಗಂಡ ಬೇಡ ಅವಳಿಗೆ. ನನಗೆ ಬೇಜಾರಾಗ್ಬಿಟ್ಟೈತಿ. ನಮ್ಮಪ್ಪ ನಮ್ಮವಂಗ ಮೊದ್ಲ ಕಾಲು ಕೈ ಎರಿತಾವ, ನೋಡಕ್ಕ ಆಗ್ತಿಲ್ಲ ಕಣೋ, ನನ್ಗೆ ತಲೆ ಕೆಟ್ಟೋಗ್ಬಿಟ್ಟೈತೆ ಕಣೋ. ಏ ಹೇಳಪ್ಪ, ಈಗ ಈ ಕಡೆ ಕೂರ್ಸಿದ್ದು ಅದಕ್ಕೆ. ಹ್ಞೂ, ಎದಕ್ಕೆ ಹಿಂಗೆ ಕುಡ್ದು ಬತ್ತಿ? ಹಾಂ, ನಿಮ್ಮಪ್ಪ ನೋಡಿದ್ರೆ ಜವ್ರ ಒಟ್ಟೂರ್ಕಂತಾನೆ ಕಲ. ಹಾಂ, ಮೊದಲೇ ಕೈ ಕಾಲು ಹರಿತಾವ, ನಮ್ಮ ಕೈಲಿ ಆಗೋಕಿಲ್ಲ ಕೆಲಸ ಮಾಡ್ಕೊ ಅಂತಾರ. ನೀನು ಹಿಂಗೆ ಕುಡ್ದು ಬಂದ್ರೆ ಹೆಂಗ ಹೇಳು? ಅಲ್ಲ ಕಣ್ಣ ಸಾವ್ಕಾರ ಮಾಮಯ್, ನಾನೇನು ಪಾಪ ಮಾಡೀನಿ? ಹಾಂ, ಒಳ್ಳೆಯವ್ರಿಗೆ ಒಳ್ಳೆ ಹೆಂಡ್ತಿ ಸಿಗಕ್ಕಿಲ್ಲಲ್ಲ. ಹಾಂ, ನಾನು ಏನು ಪಾಪ ಮಾಡೀನಿ, ನಾನು ಏನು ಪಾಪ ಮಾಡೀನಿ ಹೇಳು? ಹಾಂ, ಈಗ ಅತ್ತಿಗೆ ಬಂದಾಳ, ಅತ್ತಿಗೆ ಕೆಲಸ ಮಾಡ್ಕೊಂಡು ಹೋಗಲ್ಲ ಅಟ್ಟಿಯಾಗ. ಹಾಂ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅತ್ತಿಗೆ. ಹಾಂ, ಆದರೆ ನನ್ನ ಹೆಂಡ್ರಿಗೆ ಯಾಕಂತ ಒಳ್ಳೆ ಬುದ್ಧಿ ಬರೋಕ್ಕಿಲ್ಲ? ಎದಕ್ಕೆ ಬರೋಕ್ಕಿಲ್ಲ? ನನ್ನ ಕಂಡ್ರೆ ಉರ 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 ಅಂತಳ, ರೊಕ್ಕ ರೊಕ್ಕ ರೊಕ್ಕ, ಯಾಕ ಬೇಕಲ್ಲ ರೊಕ್ಕ ಅನ್ನೋ ಮಟ್ಟಿಗೆ ಆಗ್ಬಿಟ್ಟೈತಿ. ಬರೀ ದುಡ್ಡಿಗೆ ಮಾತ್ರ ಗಂಡ ಬೇಕಾ? ನಿನ್ನ ರೊಕ್ಕ ತಂದು ಕೊಡು, ನಮ್ಮಮ್ಮನೂ ಚೆನ್ನಾಗಿ ನೋಡ್ಕೊ ಅಂತಾಳ. ನಾನು ಅವರಮ್ಮನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮಮ್ಮನ ಯಾರು ಚೆನ್ನಾಗಿ ನೋಡ್ಕೊಂತಾರ ಮಚ್ಚಿ?
ಲೋ, ಅದಕ್ಕೆ ಹಿಂಗೆ ಕುಡಿಯೋದ್ರಿಂದ ಏನೆಲ್ಲ ಬರುತ್ತಾ? ಹಾಂ, ಯೋಚನೆ ಮಾಡಬೇಡ, ಸುಮ್ಕಿರು. ಹ್ಞೂ, ಈಗ ನಮ್ಮ ಶಿವಪ್ಪಂಗೂ ಒಳ್ಳೇದಂದಂಗೆ ನಿಂಗೂ ಒಂದು ಒಳ್ಳೇದು ಆಗೇ ಆಗುತ್ತಾ, ಸುಮ್ಕಿರು. ಹ್ಞೂ, ಯೋಚನೆ ಮಾಡಿ ಮಾಡ್ಕೊಳ್ಳೋದ್ರಿಂದ ಯಾವುದು ಬರೋಕ್ಕಿಲ್ಲ, ಸಮಾಧಾನ ಇದಿರು.
ಅಲ್ಲ ಕಣಲ್ಲ, ಅದಕ್ಕೆ ಹಿಂಗೆ ಕುಡ್ದು ಬಂದಾರಲ್ಲ, ನಿಮ್ಮ ಅಪ್ಪ ನಿಮ್ಮವ್ವ ನೋಡಿದ್ರೆ ಏನು ಅನ್ಕೊಳಕ್ಕಿಲ್ವಲ್ಲ? ಹಾಂ, ಗೊತ್ತಾಗಕ್ಕಿಲ್ವಲ್ಲ ನಿಂಗೆ ಅಷ್ಟುವೇ? ಲೋ ಮಗ ಜಯಂತ, ಅಷ್ಟು ಗೊತ್ತಾಗಕ್ಕಿಲ್ವಲ್ಲ? ನಿಮ್ಮಪ್ಪ ನೋಡಿದ್ರೆ ಊರಿನ ಗೌಡ, ಆ ಬಿಡುವ ತಗೋ ಓದೋಳೋದ್ಲು ಹೆಂಗಾರು ತೊಲ್ಗೋಲಿ ಅಂದ್ಬಿಟ್ಟು ಆಯಪ್ಪನ ಖುಷಿಯಾಗವನ. ನೀನು ಯಾಕಲ್ಲ ಈಟೊಂದು ಮನ್ಸು ಕಚ್ಕೊಂಡು ಹಿಂಗೆ ಮಾಡ್ಕೊಂಡು ಮಗ? ಏನು ಮಾಡ್ಲಿ ಸೌಕರ್ ಮಮ್ಮ, ನನ್ನ ಕೈಲಿ ಆಯ್ತಿಲ್ಲ, ನಾವು ತಡೆಯೋಕೆ ಆಯ್ತಿಲ್ಲೋ. ನನಗಂತೂ ಬ್ಯಾಸತ್ತೋಗ್ಬಿಟ್ಟೈತಿ, ಈ ಜೀವನನ ಬೇಡ ನಮ್ಮ ಮಟ್ಗೆ ಆಗ್ಬಿಟ್ಟೈತಿ. ಅವಳಿಂದಾಗಿ ನಾನು ಊರಾಗ ತಲೆ ಎತ್ಕೊಂಡು ಭಾಳ ಕಾಯ್ತಿಲ್ಲೋ, ಊರ್ ಮಂದಿ ಎಲ್ಲ ಆಡ್ಕೊಂಡೋಗಿತ್ತಾರ. ನೀನ್ ನೆಂಟ್ರು ಯಾಕೆ ಬಿಟ್ಟು ಕಳಿಸ್ಬಿಟ್ಟೆ, ನೀನು ನೆಂಟ್ರು ಯಾಕೆ ನಿನ್ ಬಿಟ್ಟು ಹೋದ್ಲು, ನಿನ್ನ ಹತ್ರ ಸಾಮಾನಿಲ್ಲ, ಅದಿಲ್ಲ ಇದಿಲ್ಲ, ನನ್ಗೆ ಆ ಕೆಟ್ಟ ಕೆಟ್ಟ ಮಾತು ಕೇಳಿ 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 ಬ್ಯಾಸತ್ತೋಗ್ಬಿಟ್ಟೈತಿ. ಯಾವನೆಲ್ಲ ಅಪ್ಪಂಗೆ ಗುಡ್ತೋನಾಗಿದ್ರ ಮಾತು ಕೇಳಕ್ಕಿಲ್ಲಕಲ್ಲ. ಹಾಂ, ಎಂಥದೆಲ್ಲ ಮಾತಾಡೋದು, ಸಾಮಾನಿಲ್ವ ಅದಿಲ್ವ ಇದಿಲ್ವ ಅಂದ್ರೆ ಹಾಂ ಅಂತ ಕೆಟ್ಟ ಪದ ಎಲ್ಲ ಬಳಸ್ತಾರಲ್ಲ ಬುಡಪ್ಪ. ಈಗಿನ ಕಾಲದವ್ರು ಅಂತಾರ, ಅವ್ನು ಗಂಡ್ಸಲ್ಲ ಹಂಗ ಹಿಂಗ ಅಂತ ಅಂದಿರ್ತಾರೆ. ತೂ ದರ್ಗೆಟ್ಟವು. ಹಾಂ, ಅವ್ರ ಮನೆ ತೂತು ದೊಡ್ಡದಿದ್ರು ಬಾ, ಮಂದಿ ಮನೆ ತೂತ್ಕೆ ಪ್ಯಾಚ್ ಹಾಕಕ್ ಬರ್ತಾರ ಬಿಡ್ಲ.
ನನಗೆ ಗೊತ್ತಿತ್ತು ಕಲ, ನನಗೆ ಗೊತ್ತಿತ್ತು ಕಲ ಪಾಪ, ನೀನು ಇಲ್ಲ ಕುಡ್ದು ಬಂದಿರ್ತಿ ಅಂತೇಳಿ. ನಿಂಗೆ ಅಷ್ಟು ಗೊತ್ತಾಗಕ್ಕಿಲ್ವಲ್ಲ ಮಗನೇ, ಎದಕ್ಕೆಲ್ಲ ಈಟೊಂದು ಕುಡಿತಿದ್ದಿ? ಲೋ ಅಪ್ಪ ಅವ್ನು ನೋಡ್ಕೊಳಗ ಮಗ ಆದ್ರೆ ಕುಡಿಯಕ್ಕಿಲ್ಲ ಕಲ, ಯಾಕಲ್ಲ ಹಿಂಗೆ ಕುಡ್ದು ಬರ್ತಿ? ಲೋ ಲೋ ಮಾತಾಡಲ್ಲ ಮಗ ಜಯಂತ, ಮಾತಾಡಲ್ಲ.
ಯವ್ವ, ನನ್ನಿಂದ ನಿಮಗೆಲ್ಲ ಮೋಸ ಆಗ್ಬಿಡ್ತು ಕಣೆ ಯವ್ವ. ಹ್ಞೂ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂದ್ಬಿಟ್ರು ನನ್ನ ನೆಟ್ರೊಂದು ಮದುವೆ ಆಗಿ ಬಂದು ಇಂಥ ಪರಿಸ್ಥಿತಿ ಬರುತ್ತಾ ಅಂತ ನನಗೆ ಗೊತ್ತಿದ್ದಿಲ್ಲ ಕಣೆ ಯವ್ವೋ. ನನಗಂತೂ ತಡ್ಕೊಳಕ್ಕಾಯ್ತಿಲ್ಲ ಕಣೆ ಯವ್ವೋ, ಸುಮ್ಮನೆ ಸತ್ತೋಗ್ಬಿಡಮ್ಮ ನಮ್ಮ ಮಟ್ಕಿದ್ವಿ.
ಲೋ ಪಾಪ, ಹಣೆ ಬರ ಕೊಣೆ ಯಾರು? ಹಾಂ, ನೀನು ಗೊತ್ತಿತ್ತ ನನಗೆ ಗೊತ್ತಿತ್ತ ಅವಳಿಂತ ಕೆಲಸ ಮಾಡ್ತಾಳೆ ಅಂತೇಳಿ. ನಾವ ತಲೆಗೆ ಹಚ್ಕೊಂಡಿಲ್ಲ, ನೀನು ಹಿಂಗೆ ಹಚ್ಕೊಂಡು ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆದರೆ ಏನಲ್ಲ ಪಾಪ. ಅರ್ಥ ಮಾಡ್ಕಲ್ಲ, ಓದೋಳು ಓದ್ಲು ಬಿಡಲ್ಲ, ಅವಳು ಕಟ್ಕೊಂಡು ನಮ್ಗೆ ಏನಾರ ಆಗ್ಬೇಕು. ಯಾಕಲ್ಲ ಹಿಂಗೆ ಹೊಟ್ಟೆ ಉರ್ಸ್ಕಂತಿ? ನೀನು ಹಾಳಾಗೋದಲ್ದ ನಮಗೂ ಯಾಕಲ್ಲ ಹಿಂಗೆ ಹೊಟ್ಟೆ ಉರ್ಸ್ಕಂತಿ? ಹಾಂ, ಅವ್ವ ಅಪ್ಪ ಬ್ಯಾಡವಲ್ಲ ನಿನ್ಗೆ ಮಗ.
ಓದೋಳು ಓದ್ಲು ಕಣೆ ಯವ್ವ, ನಿನಗೆ ಮೋಸ ಮಾಡಿ ಹೋಗ್ಬಿಟ್ಲಲ್ಲೇ ನಿನ್ಗ ನಮ್ಮ ಮನೆಯವ್ರಿಗೆಲ್ಲ ಯವ್ವೋ. ನಾನು ಮಾತ್ರ ಅವಳು ಸಾಯೋವರೆಗೂ ಶ್ರಮಿಸಲ್ಲ ಕಣೆ ಯವ್ವೋ. ನನ್ಗ ನಿನ್ಗ ನಮ್ಮ ಮನೆಯವ್ರಿಗೆಲ್ಲ ಮೋಸ ಮಾಡಿ ಹೊಂಟ್ಬಿಟ್ಲು.
ಅನ್ನ ಅಲ್ಲ ಕನಲ್ಲ, ಹಿಂಗೆ ಅನ್ನೋದ್ರಿಂದ ಏನೆಲ್ಲ ಬರುತ್ತಾ? ಸುಮ್ಕಿರಲ್ಲ, ಸಮಾಧಾನ ಮಾಡ್ಕಲ್ಲ, ಏನು ಆಗಕ್ಕಿಲ್ಲ, ಸುಮ್ಕಿರು. ಹ್ಞೂ, ಓದೋಳು ಬಂದ ಬರ್ತಾಳ, ಅದೇನೋ ಊರಿಗೆ ಬಂದವಳು ನೀರು ಬರಕ್ಕಿಲ್ವ ಅಂದಂಗ ಓದೋಳು ಮತ್ತೆ ಗಂಡ ಮನೆ ಅನ್ಕ ಬಂದೇ ಬರ್ತಾಳೆ. ಹ್ಞೂ, ಅವಳಿಗೂ ಅರ್ಥ ಆಗೇ ಆಗುತ್ತಾ, ಸುಮ್ಕಿರು. ನಾನು ಅದಾ ಧೈರ್ಯ ತುಂಬ್ತೀನಿ, ಒಪ್ಕೊಳ್ಳೆ ಓಲ ನನಗೆ ಅವಳು ಬೇಡ ಕಣವನ ಮಟ್ಟಿ ಅಕ್ಕ, ನಾ ಸತ್ರು ಸೇರ್ಸಕ್ಕಿಲ್ಲ, ನಾನು ಹಿಂಗೆ ಕುಡ್ದು ತಿಂದು ತೆದೆಗೆ ಹೋಯ್ತೀನಿ ಅಂತಾಳ ಅಂತ. ನಾನು ಏನ ಮಾಡಲಿ? ಹಾಂ, ನನಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಿ ಇವನ್ನ ದಿನ ಹಿಂಗೆ ನೋಡಿ ನೋಡಿ ನೋಡಿ.
ಯವ್ವ, ಮನ್ಸಲ್ಲೈತೆ ಕಣೆ ಧೈರ್ಯ, ಹೊರಗೆ ತೋರ್ಸ್ಕತ್ತಿದ್ದೀನಿ ಅಷ್ಟೇ ಧೈರ್ಯ, ಮನ್ಸೊಳಗೆ ಒಂದು ಚೂರು ಇಲ್ಲ ಕಣೆ ಯವ್ವೋ, ಧೈರ್ಯ ಅನ್ನೋದೇ ಇಲ್ಲೋ. ನನಗೆ ಮೋಸ ಮಾಡಿದ್ಲು, ನಿನಗೆ ಮೋಸ ಮಾಡಿದ್ಲು ಯವ್ವ, ರಾಣಿ ಥರ ನೋಡ್ಕೊಂಡ್ವಲ್ಲೇ. ಹಾಂ, ರಾಣಿ ಥರ ನೋಡ್ಕೊಂಡ್ರೆ ನಮ್ಮ ತಿಪ್ಪೆಗೆ ಹಾಕೋಗ್ಬಿಟ್ಲಲ್ಲೇ ಯವ್ವ ಅವಳು.
ಏ ಮಗ ಜಯಂತ ಸುಮ್ಕಿರು. ಹ್ಞೂ, ಅವಳ ಮಂಗಿಯಾಗಿದ್ದವಳು ಒಳ್ಳೆಯವಳು ಅಂತ ಸೇರ್ಸ್ಕೊಂಡು ನಮ್ಮ ಶಾಂತಿ ಹಬ್ಬ ನೋಡು, ಪಡ ಬಡ ಬಡ ಅನ್ನೋಳು, ಆದ್ರೆ ಒಳ್ಳೆ ಆಕಿ. ಹಾಂ, ಬೇಕಾರ ಮಂಗ್ರಂಗಿರೋರು ನಂಬಕ್ಕಾಗಲ್ವಂತ. ಹಾಂ, ಬೇಕಾರ ಬಡಬಡ ಅಂತಾರಲ್ಲ, ಅವ್ರ ಹತ್ರ ಒಳಗ ವಿಷ ಇರಕ್ಕಿಲ್ಲ ಅಂತ. ಇಂಥವ್ರು ಮಂಗಿರಂಗಿರ್ತಾರಂತಲ್ಲ, ಅವ್ರ ಹತ್ರನೇ ವಿಷ ಜಾಸ್ತಿ ಇರುತ್ತಂತೆ. ಅಯ್ಯೋ ಹಂಗ ಹಿಂಗ ಅಂತಿರ್ತಾರಲ್ಲ, ಅಪ್ಪ ಕೊಳ್ಳೆ ಕೊಳ್ಕೊಟ್ಟೆ ಅಂತೇಳಿ ಅವ್ರದ್ದೇ ಅಂತೆ ಭಾರಿ ಇದಿರೋದು ಒಳಗೆ ವಿಷ. ಹ್ಞೂ, ಹಂಗಲ್ಲ, ಏ ನಾನು ಇದ್ದಂಗೆ ಹೇಳೋದು, ನಾನು ಇದ್ದಂಗೆ ಬಿಡೋದು ಅಂತಾರಲ್ಲ, ಅಂಥವ್ರಿಗೆ ಯಾರಿಗೂ ವಿಷ ಇರಕ್ಕಿಲ್ಲ, ಸಮಾಧಾನ ಮಾಡ್ಕ. ಹಾಂ, ಎದಕ್ಕೆ ಯೋಚನೆ ಮಾಡ್ತಿ?
ನಂಗೆ ಜೀವನನೇ ಸಾಕು, ನಂಗೆ ಜೀವನನ ಬೇಡ. ಊರ್ ಮಂದಿ ಎಲ್ಲ ಆಡ್ಕಂತಾರ, ಹ್ಞೂ ನಿನ್ ಗಂಡ್ಸ ಅಂತ ಕೇಳ್ತಾರ. ನಿನ್ನ ನೆಂಟ್ರು ನಾವು ಹೊರಗೆ ಬಿಟ್ಟು ಹೋಗ್ಬಿಟ್ಲು ಒಂದು ವಾರಕ್ಕೆ ಅಂದ್ರೆ ನಿನ್ ಗಂಡ್ಸಲ್ಲ ಬಿಡು ಅಂತಾರೆ, ಒಂದು ತಿಂಗ್ಳಿಗೆ ಹೋಗ್ಬಿಟ್ಲು ನಾನು ಬಿಟ್ಟು. ನಾನೇನು ಅನ್ಯಾಯ ಮಾಡೀನಿ, ನಾನೇನು ಅನ್ಯಾಯ ಮಾಡೀನಿ? ಹಾಂ, ನಾ ಕರ್ಕೊಂಡೋಗ್ಬಿಟ್ಟು ತಪ್ಪ? ಹಾಂ, ಬರೀ ಇಂಥವೆಲ್ಲ ಮಾಡ್ತಾಳ ನಮ್ಮಪ್ಪ ನಮ್ಮ ಹೊಡಿತಾಳ ಅಂತೇಳಿ ಬಾ ಮಾತಾಡ್ತಾಳ, ಕೆಟ್ಟ ಕೆಟ್ಟ ಮಾತಾಡ್ತಾಳ. ಹೊಡೆದಿಲ್ಲ, ಹೊಡೆದಿದ್ದ ಕೈಯ ಮುರಿದು ಬಿಡ್ತೀನಿ ನೋಡಿನ. ಆದ್ರೆ ನಮ್ಮಪ್ಪ ನಮ್ಮವಂಗ ಹಂಗಿಸ್ ಮಾತಾಡ್ತಾಳ ಅಂತ ಕರ್ಕೊಂಡು ಹೋಗ್ಬಿಟ್ಟೆ, ಬಿಟ್ಟಿತ್ತಪ್ಪ. ಹಾಂ, ತಪ್ಪ ಹೇಳಂಗೆ ಸಾವ್ಕಾರತೆ ಹೇಳು. ಲೋ, ನಾನು ಹೇಳ್ದಂಗೆ ಮಾಡು. ಸುಮ್ಕೆ ಯಾವ್ದಾದ್ರು ಡ್ರಾಮಾ ಕಂಪ್ನಿದು ಹುಡುಗಿ ಕರ್ಕೊಂಬ. ಹ್ಞೂ, ನಾನು ಈ ಹುಡುಗಿ ಮದುವೆ ಆಯ್ತವನ್ನೇ ಅಂದ್ಬಿಟ್ಟು ಅವ್ರ ಊರಾಗೆಲ್ಲ ಸಾರ್ಸು. ಹೇಳ್ದಷ್ಟು ಕೇಳು, ನಿನ್ನ ನೆಂಟ್ರು ಓಡ್ ಬಂದ ಬರ್ತಾ. ಹ್ಞೂ, ಇವ್ರ ಜೊತೆಗೆ ಇದೀ ಅಂದ್ರೆ ಬರ್ದಂಗಿರ್ತಾಳೇನ, ಬತ್ತಾಳ ನೋಡ್ಕ. ಹ್ಞೂ, ಯಾವ್ದಾರು ಒಂದು ಹುಡುಗಿನ ಕರ್ಕೊಂಬ ಅಷ್ಟೇ. ಹೌದು ಕನ್ನಡ ಜಯಂತ ಅಪ್ಪ ಹೇಳ್ತಿರೋದು ಕರೆ ಐತಿ. ಹ್ಞೂ, ಯಾವ್ದಾದ್ರು ಡ್ರಾಮಾ ಕಂಪ್ನಿದು ಹುಡುಗಿ ಕರ್ಕೊಂಬ. ಹ್ಞೂ, ಒಳ್ಳೆ ಹುಡುಗಿನ ನೋಡಿ. ಹಾಂ, ಹಿಂಗ ಹಿಂಗೆ ಕಷ್ಟ ಐತಿ ಹಿಂಗ ಅಂತೇಳಿ ಹೇಳೇ ಕರ್ಕೊಂಬ. ಹ್ಞೂ, ನನ್ನ ನೆಂಟ್ರು ಬರೋವರೆಗೂ ಆ್ಯಕ್ಟ್ ಮಾಡವ ಹಂಗ ಹಿಂಗ ಅಂತೇಳಿ ಡ್ರಾಮಾ ಕಂಪ್ನಿ ಯಾವಾಗ ಬಂದ ಬರ್ತಾವ. ಆಮ್ಯಾಗ ಅವಳು ನೋಡು ಮುಚ್ಕೊಂಬತ್ತಾಳ ಅಟ್ಟಿಯಾಕ. ಹೋಗು, ಅಪ್ಪ ಹೇಳ್ದಂಗೆ ಮಾಡು. ಅಲ್ಲ ಹಿಂಗೆ ಡ್ರಾಮಾ ಕಂಪ್ನಿಯೊಳೇನಾರು ನನ್ನ ಮನೆ ಮೇಲೆ ಆಸೆ ಪಟ್ಟು ನಮ್ಮಮ್ಮ ನಮ್ಮಪ್ಪನ ಏನಾರು ಏನಾರು ಮಾಡ್ಬಿಟ್ರೆ ಏನಂಗೆ ಮಾಡೋದು, ಏನಮ್ಮಮ್ಮ ಮಾಡೋದು, ಸಾಕ್ರಮ್ಮಮ್ಮ ಏನು ಮಾಡೋದು? ಅಲ್ಲ ಕಣಲ್ಲ ಜಯಂತ, ನನ್ಗ ನಿನ್ಗ ಇವ್ರು ಮಾತ್ರ ಗೊತ್ತು. ನನ್ನ ಸೊಸೆಗೂ ಕೂಡ ಹೇಳಕ್ಕಿಲ್ಲ, ಯಾಕಂದ್ರೆ ಅವಳ ತಂಗಿ ಎಲ್ಲ ಬಾಯಿ ಬಿಟ್ಬಿಡ್ತಾಳೆ, ಬೇಡ. ಅವ್ರ ಅಕ್ಕನ ತಂಗಿನ ಇರ್ಬೇಕು, ಇಬ್ರು ಒಂದೇ ವಾರ್ಗೆ ಅಂತಿದ್ರು, ಹೇಳೋದು ಬೇಡ. ಹ್ಞೂ, ಯಾಕಂದ್ರೆ ಅಕ್ಕ ತಂಗಿರು ಇವತ್ತೆಲ್ಲ ನಾಳೆ ಒಂದಾಗ್ಬಿಡ್ತಾರ. ಸುಮ್ಕ ಡ್ರಾಮಾ ಕಂಪ್ನಿದು ಯಾವ್ದಾರು ಹುಡುಗಿ ಕರ್ಸು, ನಾನು ಹೇಳೋದು ಮಾಡು.
ನೋಡಿದ್ರಲ್ಲ ವೀಕ್ಷಕರ, ಮುಳ್ಳು ನಾ ಮುಳ್ಳಿಂದಲೇ ತೆಗಿಬೇಕು. ಇವಳಂತೂ ಬರುವಂಗೆ ಕಾಣ್ತಿಲ್ಲ. ಡ್ರಾಮಾ ಕಂಪ್ನಿದು ಯಾವ್ದಾದ್ರು ಒಂದು ಹುಡುಗಿನ ಕರೆಸಿ ಬಡವ್ರ ಮನೆ ಹುಡುಗಿ ಆತ ಸುಮ್ಕ ಮದುವೆ ಮಾಡ್ಬಿಡೋದೇ ಒಳ್ಳೇದೈತಿ. ಹಾಂ, ಅವಳಕ್ಕಿಂತ ಇವ್ರು ಚೆನ್ನಾಗಿರ್ತಾರೆ. ಅವಳ ಜೀವನ ಎಕ್ಕುಟ್ಟೋದಾಗ್ಲಿ ಬುದ್ಧಿ ಕಲಿಯೋದವಳು ಅಲ್ಲ. ಈ ಐತಿ ಗಂಡ ಜೊತೆ ಬಾಳ ಮಾಡ್ಬೇಕು ಬಿಡ್ಬೇಕು ಅನ್ನೋದು ಬರ್ದಂಗ ತಮ್ಮಂದು ತಮ್ಮಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗುತ್ತೇನ? ಬಂದ ಬರ್ತಾಳೆ ಹುಡಿ, ಬಂದಿಲ್ಲ ಅಂದ್ರೆ ಇನ್ನೊಬ್ದು ಯಾವ್ದಾದ್ರು ಹುಡುಗಿ ನೋಡಿ ಮದುವೆ ಮಾಡಿದ್ರೆ ಆಯ್ತು. ಹಾಂ, ಅವರಪ್ಪ ಅವನ್ನ ಪಾಪ ಬೀದಿ ಬಿಟ್ಟು ಇವ್ನು ಹಿಂಗೆ ಕುಡ್ಕೊಂಡು ಹಾಳಾದ್ರೆ ಯಾರು ಇದು ಮಾಡ್ತಾರ? ಅವರಪ್ಪ ಅವ ನನ್ನ ಮಗ ಚೆನ್ನಾಗಿರ್ತಾನ ಅಂದ್ಬಿಟ್ಟು ಊರಂಗ್ ಗೌಡ ಅದ್ರಾಗ ಬೇರೆ. ಹಾಂ, ಮಂಗ್ ಮಂಗಿ ಹಂಗಿದ್ದು ಮಂಗಿ ಹಂಗೆ ಓಡೋಗ್ಬಿಟ್ಲು ಲೌಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.